ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಪ್ರಕರಣದಲ್ಲಿ ಜಾರಿ ನಿರ್ದೇಶನಾಲಯ ಎಂಟ್ರಿ ಕೊಟ್ಟಿದೆ. ಬುರುಡೆ ಗ್ಯಾಂಗ್ ಹಣಕಾಸು ಮೂಲ ಕೆದಕಲು ಇಡಿ ಅಧಿಕಾರಿಗಳು ಫೀಲ್ಡ್ಗೆ ಇಳಿಯಲಿದೆ. ಬುರುಡೆ ಗ್ಯಾಂಗ್ ವಿದೇಶಿ ಫಂಡ್ ಮೇಲೆ ಇಡಿ ಕಣ್ಣಿಟ್ಟಿದೆ. ಬುರುಡೆ ಗ್ಯಾಂಗ್ನ ವಿದೇಶಿ ಫಂಡಿಂಗ್ ಬಗ್ಗೆ republic kannada ವರದಿ ಬೆನ್ನಲ್ಲೇ ಇಡಿ ಎಂಟ್ರಿ ಸುಳಿವು ಸಿಕ್ಕಿದೆ. ಇನ್ನು ಬುರುಡೆ ಗ್ಯಾಂಗ್ ವಿರುದ್ಧ FEMA ಅಡಿ ಕೇಸನ್ನು ದಾಖಲಿಸುವ ಸಾಧ್ಯತೆ ಕೂಡ ಹೆಚ್ಚಿದೆ. FEMA ಅಂದರೆ ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ ಅಡಿ ಕೇಸನ್ನು ದಾಖಲಿಸಿ ತನಿಖೆ ನಡೆಸಲು ಸೂಕ್ತವಾದಂತಹ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇನ್ನು ಒಡನಾಡಿ ಮತ್ತು ಸಂವಾದ NGO ಮೇಲೂ ಕೂಡ ಇಡಿ ಕಣ್ಣಿಟ್ಟಿದೆ. ಈ NGOಗಳಿಗೆ ವಿದೇಶಿ ಫಂಡಿಂಗ್ ಆಗಿರುವಂತಹ ಆರೋಪ ಕೂಡ ಕೇಳಿಬಂದ ಬೆನ್ನಲ್ಲೇ ತನಿಖೆಗೆ ಮುಂದಾಗಿದೆ ಇಡಿ. ಇನ್ನು 5 ವರ್ಷಗಳ ವ್ಯವಹಾರದ ಬಗ್ಗೆ ಮಾಹಿತಿಯನ್ನು ನೀಡುವಂತೆ NGO ಸಂಸ್ಥೆಗಳಿಗೆ ಇಡಿ ಸೂಚಿಸುವ ಸಾಧ್ಯತೆ ಕೂಡ ದಟ್ಟವಾಗಿದೆ. ಬುರುಡೆ ಗ್ಯಾಂಗ್ ಫಂಡಿಂಗ್ ಮೂಲ ಕೆದಕಲು ಜಾರಿ ನಿರ್ದೇಶನಾಲಯ ಅಖಾಡಕ್ಕೆ ಇಳಿದಿದೆ. ಬೆಂಗಳೂರಿನಲ್ಲಿ ಈ ಬಗ್ಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಇಡಿ ಅಧಿಕಾರಿಗಳು ತನಿಖೆಯನ್ನ ಮಾಡೋದು ಆದ್ರೆ ಮಾಡಲಿ, ಇಡಿ ಅಧಿಕಾರಿಗಳ ತನಿಖೆಗೆ ನಾವು ಬೇಡ ಅಂತ ಹೇಳಲ್ಲ, ಹಣಕಾಸು ವಿಚಾರಕ್ಕೆ ಇಡಿ ಅಧಿಕಾರಿಗಳಿಂದ ತನಿಖೆ ನಡೆಸಲಾಗ್ತಾ ಇದೆ ಅಂತ ಹೇಳಿದ್ದಾರೆ.
ಇಡಿ ಎಂಟ್ರಿ ಆಗಿದೆ ಸರ್. ಫೆಮಾ ಮತ್ತು ಫೆರಾ ಅಡಿಯಲ್ಲಿ ಒಂದಷ್ಟು NGOಗಳ ಫಂಡ್ ಇದರಲ್ಲಿ ಇನ್ವಾಲ್ವ್ ಆಗಿದೆ.
ಅಲ್ಲ,
ಈ ಷಡ್ಯಂತ್ರ ಮಾಡಲಿಕ್ಕೆ ಫಂಡ್ ಬಳಸಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅದೊಂದು ತನಿಖೆ ಶುರುವಾಗಿದೆ ಸರ್ ಇಡಿಯಿಂದ.
ಅವರು ತನಿಖೆ ಮಾಡ್ಕೊಳ್ಳೋದು ಮಾಡ್ಕೊಳ್ಳಿ. ಅವರು ತನಿಖೆ ಮಾಡೋದಕ್ಕೆ ನಾವು ಬೇಡ ಅಂತ ಹೇಳೋಕ್ಕಾಗುತ್ತಾ? ಅವರು ಅವ್ರಿಗೆ ಅವ್ರದ್ದೇ ಬೇರೆ ಆ್ಯಂಗಲಲ್ಲಿ ಮಾಡ್ಕೊಳ್ತಾರೆ. ಹಣಕಾಸಿನ ವಿಚಾರ ಇರ್ಬೋದು, ಬೇರೆ ಇರ್ಬೋದು, ಅದನ್ನು ಮಾಡಿ.
ಧರ್ಮಸ್ಥಳ ಒಂದು ಸ್ಥಳದಲ್ಲಿ SIT ನಡೆಸ್ತಾ ಇರುವಂತಹ ವಿಚಾರಣೆಯನ್ನ ಸ್ವತಃ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರೇ ಸ್ವಾಗತ ಮಾಡಿದ್ದಾರೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿದ ಅವರು, ಈ ಕೇಸ್ನಲ್ಲಿ ಅಧಿಕಾರಿಗಳು ಸ್ವತಂತ್ರವಾಗಿ ತನಿಖೆಯನ್ನು ಮಾಡ್ತಾ ಇದ್ದಾರೆ, ಮಾಡಲಿ, ಸರ್ಕಾರ ಇದರಲ್ಲಿ ಯಾವುದೇ ರೀತಿಯಾದಂತಹ ಹಸ್ತಕ್ಷೇಪವನ್ನ ಮಾಡ್ತಾ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ ಸಿಎಂ.
ಈಗ ವೀರೇಂದ್ರ ಹೆಗ್ಡೆಯವರು ಏನಂತ ಹೇಳಿದ್ದಾರೆ?
ಸ್ವಾಗತ ಮಾಡಿದ್ದಾರೆ.
ಸ್ವಾಗತ ಮಾಡಿದ್ದಾರೆ. ಮತ್ತು ಇವರು ಏನು ಮಾಡೋದು? ಯಾರ ಮೇಲೆ ದೂರಿದೆ ಅವರೇ ಸ್ವಾಗತ ಮಾಡಿದ್ದಾರೆ. ಸತ್ಯ ಹೊರಗಡೆ ಬರಬೇಕು, ಸತ್ಯ ಗೊತ್ತಾಗಬೇಕು ಜನಗಳಿಗೆ. ಇವರು ನಮ್ಮ ಮೇಲೆ ಇದ್ದಂಥ ಅನುಮಾನದ ತೂಗತಿ ಪರಿಹಾರ ಆಗಬೇಕು ಅಂತ ಹೇಳಿದ್ದಾರೆ ಅವರೇ. ನಾವು ತನಿಖೆ ಮಾಡಿಸ್ತಾ ಇದ್ದೀವಿ, ಇದು ನಾವು ಯಾರು ಇಂಟರ್ಫಿಯರ್ ಆಗ್ತಾ ಇಲ್ಲ. ತನಿಖೆ ಅದು ಸ್ವತಂತ್ರವಾಗಿ ಮಾಡ್ತಾ ಇದ್ದಾರೆ. ಸತ್ಯ ಹೊರಗಡೆ ಬರಲಿ, ಗೊತ್ತಾಗ.
ಇನ್ನು ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ನಡೆಸುತ್ತಿರುವಂತಹ ಬುರುಡೆ ಗ್ಯಾಂಗ್ಗೆ ಫಂಡಿಂಗ್ ಬಂದಿದೆ ಎಂಬ ಆರೋಪಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆ ನೀಡಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿದ ಅವರು, ಇಂತಹ ಆರೋಪ ಮಾಡುತ್ತಿರುವಂತಹ ಬಿಜೆಪಿಯವರಿಗೆ ಫಂಡಿಂಗ್ ಬಂದಿರಬಹುದು, ಇಷ್ಟೆಲ್ಲ ಹೋರಾಟ ಮಾಡುವುದಕ್ಕೆ ಬಿಜೆಪಿಯವರಿಗೆ ದುಡ್ಡು ಎಲ್ಲಿಂದ ಬರುತ್ತದೆ ಅಂತ ಪ್ರಶ್ನೆ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ.
ಅವರಿಗೆ ಹೊರ ರಾಜ್ಯ ಮತ್ತು ಹೊರ ದೇಶದಿಂದ ದುಡ್ಡು ಬಂದಿದೆ ಈ ಪ್ರಕರಣಕ್ಕೆ, ಹಂಗಾಗಿ NIA ಆಗಬೇಕು.
ಇವ್ರಿಗೆ ದುಡ್ಡು ಬಂದದೆ BJPಯವ್ರಿಗೆ. BJPಯವ್ರಿಗೆ ಇಷ್ಟೆಲ್ಲ ಮಾಡಬೇಕಾದ್ರೆ ಎಲ್ಲಿಂದ ಬರ್ತದೆ ದುಡ್ಡು ಇವ್ರಿಗೆ?
ಯಾರು ಕೊಡೋರು ಇವ್ರಿಗೆ? ರಾಜಕೀಯವಾಗಿ ಎಲ್ಲ ವಿಚಾರಗಳನ್ನು ರಾಜಕೀಯವಾಗಿ ಬಳಸಕ್ಕೆ ಹೋಗ್ಬಾರ್ದು. ರಾಜಕೀಯ ಮಾಡಲಿ, ವಿರೋಧ ಪಕ್ಷದವರು ಟೀಕೆ ಮಾಡಲಿ ಸರ್ಕಾರದ ಮೇಲೆ, ಬಟ್ ಎಲ್ಲನೂ ರಾಜಕೀಯಗೊಳಿಸ್ಬಾರ್ದು. ಇವರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಇದರಲ್ಲಿ ಸತ್ಯ ಏನಿಲ್ಲ, ಅಸತ್ಯ ಇರ್ತಕ್ಕ.
ರಿಪಬ್ಲಿಕ್ನಲ್ಲಿ ಸೌಜನ್ಯ ಕೇಸ್ ಸಾಕ್ಷಿ ಗೋಪಾಲ ಪೂಜಾರಿ ಅವರು ಈ ಕುರಿತು ಕೀರ್ತಿ ಶಂಕರಘಟ್ಟ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಯಾವುದೇ ಮುಖವಾಡವಿಲ್ಲದ ವ್ಯಕ್ತಿ ಬಂದಿದ್ದಾನೆ, ಸೌಜನ್ಯ ಪರ ಹೋರಾಟ ಮಾಡಿದ್ರೆ ಬೆಂಬಲವನ್ನು ನೀಡ್ತೇನೆ ಎಂದಿದ್ದಾರೆ. ಸಾಕ್ಷಿಯಾಗಿ ಗೋಪಾಲ್ ಪೂಜಾರಿ ಹೆಸರಿದೆ. ಆ ಸ್ಥಳದಲ್ಲಿ ಸಂತೋಷ್ ರಾವನ್ನ ನೋಡಿದ್ದಾಗಿಯೂ ಕೂಡ ಹೇಳಿದ್ದಾನೆ. ಪ್ರಾಸಿಕ್ಯೂಷನ್ ತಪ್ಪಿನಿಂದ ನ್ಯಾಯ ಸಿಕ್ಕಿಲ್ಲ ಅಂತ ಕೀರ್ತಿ ಶಂಕರಘಟ್ಟ ಹೇಳಿದ್ದಾರೆ.
ಒಂದು ಸಮಾಧಾನದ ವಿಚಾರ ಏನು ಅಂತಂದರೆ, ಮೊದಲನೇ ಸಲ ಯಾರೂ ಸಹಿತ ಮುಸುಕುದಾರಿ ಅಲ್ಲದೆ ಮುಖವಾಡ ಹಾಕಿಕೊಳ್ಳದೆ ಒಬ್ಬ ಸಾಕ್ಷಿ ಬಂದ ಎದುರುಗಡೆ ಕೂತಿರೋದು ಸಮಾಧಾನದ ವಿಚಾರ. ಇಲ್ಲಿಯ ತನಕ ನಾವು ಜೀವಂತ ಸಾಕ್ಷಿ ಅಂತ ಬಂದವರೆಲ್ಲ ಪಾಪ ಮುಸುಕುದಾರಿಯಾಗಿ ಅಥವಾ ಏನಾದರೂ ಒಂದು ಮಾಸ್ಕ್ ಹಾಕೊಂಡೇ ಬರ್ತಾಯಿದ್ರು. ಮೊದಲನೇ ಸಲ ಗೋಪಾಲ್ ಪೂಜಾರಿ ಅವರು ವಿತೌಟ್ ಮಾಸ್ಕ್, ವಿತೌಟ್ ಮುಸುಕು ಬಂದಿದ್ದಾರೆ. ಯಾಕೆ ಅಂತಂದರೆ ಈ ಸಾಕ್ಷಿ ಇವತ್ತು ಹುಟ್ಟುಕೊಂಡಿರೋದಲ್ಲ, ಈ ಸಾಕ್ಷಿ 2012ರಲ್ಲೇ ಇದ್ದಿದ್ದ ಸಾಕ್ಷಿ. 2012ರ ಅಕ್ಟೋಬರ್ 10ನೇ ತಾರೀಕು ಪೊಲೀಸ್ ಠಾಣೆಯಲ್ಲಿ ಸಾಕ್ಷಿ ಕೊಟ್ಟಂತಹ ಸಾಕ್ಷಿ 11ನೇ ತಾರೀಕು. ಗೋಪಾಲ್ ಪೂಜಾರಿ ಹೆಸರು ಸೆಷನ್ಸ್ ಕೋರ್ಟ್ನ ಚಾರ್ಜ್ ಶೀಟ್ನಲ್ಲೂ ಇದೆ, CID ಕೋರ್ಟ್ನ ಚಾರ್ಜ್ ಶೀಟ್ನಲ್ಲೂ ಇದೆ. ಇದನ್ನ ಖುದ್ದು ರುದ್ರಮುನಿಯವರೇ ಮಾತಾಡಿದ್ದಾರೆ. CID investigation officer ರುದ್ರಮುನಿಯವರು ಸಹಿತ ಗೋಪಾಲ್ ಪೂಜಾರಿ ಅವರ ಹೆಸರನ್ನು ಉಲ್ಲೇಖಿಸಿ ಮಾತಾಡಿದ್ದಾರೆ. ಹೌದು, ಆತ ಒಬ್ಬ ಜೀವಂತ ಸಾಕ್ಷಿ, ಸಂತೋಷ್ ರಾವ್ನ ಅಲ್ಲಿ ನೋಡ್ದವನಿದ್ದ ಅಂತ.
ಸುಜಾತಾ ಭಟ್ ಪರ ವಕೀಲ ಮಂಜುನಾಥ್ಗೆ ಪೊಲೀಸರು ಈಗ ನೋಟಿಸ್ ಅನ್ನು ನೀಡಿದ್ದಾರೆ. ಸೆಪ್ಟೆಂಬರ್ 7ರಂದು ಖುದ್ದು ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನು ನೀಡಲಾಗಿದೆ. ಬೆಂಗಳೂರಿಗೆ ಬಂದು ನೋಟಿಸ್ ನೀಡಿದ ಬೆಳ್ತಂಗಡಿಯ ಪೊಲೀಸರು ವಿಚಾರಣೆಗೆ ಹಾಜರಾಗಲು ಸೂಚನೆ ಕೂಡ ನೀಡಿದ್ದಾರೆ. ಧರ್ಮಸ್ಥಳ ಅಪಪ್ರಚಾರದಲ್ಲಿ ಯೂಟ್ಯೂಬರ್ಸ್ ವಿರುದ್ಧ ಪ್ರಶಾಂತ್ ಸಂಬರ್ಗಿ ಅವರು ದೂರನ್ನ ನೀಡಿದ್ದಾರೆ. ಎಸ್ಐಟಿ ಅಧಿಕಾರಿಗಳಿಗೆ ದೂರು ನೀಡಿದ್ದು ಸಾಕ್ಷಿ ರಕ್ಷಣೆ ಕಾಯ್ದೆಯನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಐವರು ಯೂಟ್ಯೂಬರ್ಗಳು ಚಿನ್ನಯ್ಯನ ಸಂದರ್ಶನ ಮಾಡಿದ್ದಾರೆ. ಮೊದಲೇ ಸಂದರ್ಶನ ಮಾಡಿ ಷಡ್ಯಂತ್ರದ ಭಾಗವಾಗಿದ್ದಾರೆ. ಇನ್ನು ಯೂಟ್ಯೂಬರ್ಸ್ಗೆ ಬಂದಂತಹ ಹಣದ ಬಗ್ಗೆ ತನಿಖೆ ಮಾಡಬೇಕು ಅಂತ ಪ್ರಶಾಂತ್ ಸಂಬರ್ಗಿ ಆಗ್ರಹ ಮಾಡಿದ್ದಾರೆ.
ಚೆನ್ನಯ್ಯ ಆ ಪ್ರೊಟೆಕ್ಟೆಡ್ ವಿಟ್ನೆಸ್ ಅಲ್ಲಿ SITಗೆ ಬಂದು ಮುಸುಕು ಹಾಕೊಂಡು ಯಾರ ಜೊತೆ ಕಾಣಿಸಬಾರ್ದು ಅಂತ ಹೇಳಿ ತಿಮ್ರೋಡಿ ಮನೆಗೆ ಹೋಗಿ ಅಲ್ಲಿ ಒಂದು 5 ಜನ ಯೂಟ್ಯೂಬರ್ಸ್ಗೆ ಯೂಟ್ಯೂಬನ್ನು ಕೊಟ್ಟಿರಬೇಕು ಅಂದ್ರೆ ಇದರಿಂದ ಯಾವುದೋ ಒಂದು ಷಡ್ಯಂತ್ರ ಇದೆ. ಈ ಷಡ್ಯಂತ್ರದಲ್ಲಿ ಅವರು ಪಾಲ್ದಾರಕರಿದ್ದಾರೆ. ಆ ಯೂಟ್ಯೂಬ್ 5 ಯೂಟ್ಯೂಬರ್ ಬಗ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ. ಡಿಟಾಕ್ಸ್ ಆಗಿರ್ಬೋದು, ರ್ಯಾಂಪೇಜ್ ಆಗಿರ್ಬೋದು, ಕೂಡ್ಲ ರ್ಯಾಂಪೇಜ್ ಆಗಿರ್ಬೋದು, ವಾರ್ತಾ ಭಾರತಿ ಆಗಿರ್ಬೋದು, ಅದಾದ ನಂತರ ನಮ್ಮ ಮೊಹಮ್ಮದ್ ಸಮೀರ್ ಆಗಿರ್ಬೋದು, ಅದಾದ ಕರ್ನಾಟಕ ಪ್ಲಾನೆಟ್, ಕನ್ನಡ ಪ್ಲಾನೆಟ್ ಆಗಿರ್ಬೋದು. ಹೀಗೆ 5 ಜನ ಯೂಟ್ಯೂಬರ್ ವಿರುದ್ಧ ನಾನು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೇನೆ. ಯಾಕೆಂದ್ರೆ ಚೆನ್ನಯ್ಯ ಅವರ ವಿಡಿಯೋ ಅನ್ನ ಅವರು ವಿಟ್ನೆಸ್ ಪ್ರೊಟೆಕ್ಷನ್ ಇರಬೇಕಾದ್ರೆ ವಿಟ್ನೆಸ್ಸು 40 ದಿನ ಏನು SITಯಲ್ಲಿ ಒಂದು ಪ್ರೊಟೆಕ್ಟೆಡ್ ಆಗಿದ್ದ ಆ ಟೈಮಲ್ಲಿ ವಿಡಿಯೋ ಮಾಡಿಕೊಂಡು ಬಿತ್ತರಣೆ ಮಾಡಿದ್ದಾರೆ ಅಂತ. ಆದರೆ ಅವರು ಹೇಳ್ತಾ ಇರೋದು ಇದು ಅರೆಸ್ಟ್ಗಿನ ಮುಂಚೆ ಮಾಡಿರ್ತಕ್ಕಂಥ ವಿಡಿಯೋ ಅಂತ. ಅರೆಸ್ಟ್ಗಿಂತ ಮುಂಚೆ ಮಾಡಿದ್ರು ನೀವು ಇದರಲ್ಲಿ ಶಾಮೀಲಾಗಿದ್ದೀರಾ, ನೀವು ವಿಡಿಯೋ ಮಾಡ್ಕೊಂಡು ಯಾಕೆ SIT ಕೊಡಲಿಲ್ಲ, ಯಾಕೆ ಕಂಪ್ಲೇಂಟ್?
ಧರ್ಮಸ್ಥಳ ಬುರುಡೆ ಪ್ರಕರಣದಲ್ಲಿ ಎಸ್ಐಟಿ ಅಧಿಕಾರಿಗಳು ಆರೋಪಿ ಚಿನ್ನಯ್ಯ ವಿಚಾರಣೆಯನ್ನ ನಡೆಸಿದರು. ನಿನ್ನೆ ಚಿನ್ನಯ್ಯನನ್ನ ಉಜಿರೆಯ ಹಳ್ಳಿಮನೆ ಹೋಟೆಲ್ಗೆ ಕರೆದುಕೊಂಡು ಹೋಗಿ ಮಹಜರು ಕೂಡ ನಡೆಸಲಾಗಿದ್ದು, ಇದೇ ಹೋಟೆಲ್ನಲ್ಲಿ ಚಿನ್ನಯ್ಯ ಉಳಿದುಕೊಂಡಿದ್ದ ಬಗ್ಗೆ ಕೂಡ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ನಿವಾಸದ ಕೆಲವೇ ಕಿಲೋಮೀಟರ್ ದೂರದಲ್ಲಿ ಈ ಹಳ್ಳಿ ಮನೆ ಇದೆ. ಗಿರೀಶ್ ಮಟ್ಟಣ್ಣವರ್, ವಿಠಲಗೌಡ ಚಿನ್ನಯ್ಯನ ಜೊತೆಗೆ ಇದೇ ಹಳ್ಳಿ ಮನೆಯಲ್ಲಿ ಚಿನ್ನಯ್ಯ ಚರ್ಚೆ ಮಾಡ್ತಾ ಇದ್ದಂತೆ. ಇನ್ನು 6 ತಿಂಗಳ ಹಿಂದೆ ಒಂದು ದಿನ ಹಳ್ಳಿ ಮನೆ ಹೋಟೆಲ್ನಲ್ಲಿ ಉಳಿದುಕೊಂಡಿದ್ದ ಅಂತ ತನಿಖೆಯಲ್ಲಿ ಗೊತ್ತಾಗಿದೆ. ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಆರೋಪಿ ರನ್ಯಾರಾವ್ಗೆ ಡಿಆರ್ಐ ಬಿಗ್ ಶಾಕ್ ನೀಡಿದೆ. ರನ್ಯಾರಾವ್ಗೆ ಡಿಆರ್ಐ ಶೋಕಾಸ್ ನೋಟಿಸ್ ಅನ್ನ ನೀಡಿದೆ. 102 ಕೋಟಿ ದಂಡ ಪಾವತಿಸುವಂತೆ ನೋಟಿಸ್ ಕೂಡ ನೀಡಲಾಗಿದೆ. ಇನ್ನು ತನಿಖೆಯಲ್ಲಿ 127 ಕೆಜಿ ಅಕ್ರಮ ನಡೆದಿದ್ದು ಬಟಾಬಯಲಾಗಿದೆ. ಡಿಆರ್ಐ ತನಿಖೆಯಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗವಾಗಿದ್ದು, 4 ಆರೋಪಿಗಳಿಗೆ ಶೋಕಾಸ್ ನೋಟಿಸ್ ನೀಡಲಾಗಿದೆ. ಈಗಾಗಲೇ 37 ಕೋಟಿಯಷ್ಟು ಆಸ್ತಿಯನ್ನ ಸೀಸ್ ಮಾಡಿರೋ ಇಡಿ ದಂಡ ಸಮೇತ ಒಟ್ಟು 102 ಕೋಟಿ ರೂಪಾಯಿ ಹಣವನ್ನು ಸಂದಾಯ ಮಾಡಲು ನೋಟಿಸ್ ಕೂಡ ನೀಡಿದೆ. ಮೈಸೂರು ದಸರಾ ಉದ್ಘಾಟಕರಾಗಿ ಭಾನು ಮುಷ್ತಾಕ್ ಆಯ್ಕೆ ಸಂಬಂಧ ನಾಳೆ ಜಿಲ್ಲಾಡಳಿತವು ಅಧಿಕೃತವಾಗಿ ಆಹ್ವಾನಿಸುತ್ತದೆ. ನಾಳೆ ಸಂಜೆ 4 ಗಂಟೆಗೆ ಹಾಸನದಲ್ಲಿ ಇರುವಂತಹ ಭಾನು ಮುಷ್ತಾಕ್ ಸ್ವಗೃಹಕ್ಕೆ ಭೇಟಿ ನೀಡಿ ಆಹ್ವಾನಿಸಲಾಗುತ್ತದೆ. ಈ ಬಗ್ಗೆ ಪತ್ರಿಕಾ ಮೈಸೂರು ಜಿಲ್ಲಾಡಳಿತವು ಪ್ರಕಟಣೆಯನ್ನು ಕೂಡ ಹೊರಡಿಸಲಿದೆ. ಸರ್ಕಾರದ ಪರವಾಗಿ ಜಿಲ್ಲಾಡಳಿತವು ನಾಳೆ ಅಧಿಕೃತ ಆಹ್ವಾನಕ್ಕೆ ಸಕಲ ರೀತಿಯಾದಂತಹ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಆರೋಪಿ ದರ್ಶನ್ ಶಿಫ್ಟ್ ವಿಚಾರದ ಬೆನ್ನಲ್ಲೇ ಇದೀಗ ಜೈಲಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಜೈಲಿನ ಗೋಡೆಯನ್ನು 10ರಿಂದ 20 ಅಡಿಗೆ ಹೆಚ್ಚಿಸಿದ್ದು ಅಧಿಕಾರಿಗಳ ನಡೆ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಇದರ ಜೊತೆಗೆ ಜೈಲಿನ ಮುಖ್ಯ ಗೇಟ್ಗೆ ಸಂಪೂರ್ಣ ಶೀಟ್ ಹಾಕಿಸಿ ಬ್ಲಾಕ್ ಮಾಡಲಾಗಿದೆ. ಮಾಧ್ಯಮಗಳಿಗೆ ಕಾಣದಂತೆ ಜೈಲು ಅಧಿಕಾರಿಗಳು ಬದಲಾವಣೆ ಮಾಡಿದ್ದು ಭದ್ರತೆ ಹಿನ್ನೆಲೆ ಗೋಡೆಯನ್ನು ಎತ್ತರಿಸಲಾಗಿದೆ. ಇನ್ನು ಈ ಹಿಂದೆ ಬಳ್ಳಾರಿ ಸೆಂಟ್ರಲ್ ಜೈಲಿನಿಂದಲೇ ಆರೋಪಿ ದರ್ಶನ್ ಬಿಡುಗಡೆಯಾಗಿದ್ದು 63 ದಿನ ಸೆರೆವಾಸವನ್ನು ಅನುಭವಿಸಿದ್ರು ಈ ಜೈಲಲ್ಲಿ. ಇದೀಗ ಮತ್ತೆ ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಆಗುವ ಸಾಧ್ಯತೆ ಇದೆ. ಇದಕ್ಕೂ ಮೊದಲು ಬಳ್ಳಾರಿ ಜೈಲಿನಲ್ಲಿ ದರ್ಶನ್ಗೆ ಕೈದಿ ನಂಬರ್ 511 ನೀಡಲಾಗಿತ್ತು. ಹೈ ಸೆಕ್ಯೂರಿಟಿ ಸೆಲ್ ನಂಬರ್ 10ರಲ್ಲಿ ಇರಿಸಲಾಗಿತ್ತು. ಅನಾರೋಗ್ಯದ ಕಾರಣದಿಂದ surgical chair, medical bed, TV ಸೌಲಭ್ಯವನ್ನು ಕೂಡ ನೀಡಲಾಗಿತ್ತು. ದರ್ಶನ್ ತಂಗಿದ ಸೆಲ್ನಲ್ಲಿ ಎಲ್ಲ ವ್ಯವಸ್ಥೆ ಇನ್ನು ಹಾಗೆ ಕೂಡ ಇದೆ. ಸದ್ಯ ಆ ಕೊಠಡಿ ಯಾರಿಗೂ ಕೂಡ ಅಲರ್ಟ್ ಆಗಿಲ್ಲ. ಒಂದು ವೇಳೆ ದರ್ಶನ್ ಮತ್ತೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದರೆ ಅದೇ ಹೈ ಸೆಕ್ಯೂರಿಟಿ ಸೆಲ್ನಲ್ಲಿ ಇರುವಂತಹ ಸಾಧ್ಯತೆ ಇದೆ ಅನ್ನಲಾಗ್ತಿದೆ. ರೇಣುಕಾಸ್ವಾಮಿ ಕೊಲೆಕೇಸಿನ A1 ಆರೋಪಿ ಪವಿತ್ರ ಗೌಡಗೆ ಇದೀಗ ಬಿಗ್ ಶಾಕ್ ಎದುರಾಗಿದೆ. ಪವಿತ್ರ ಗೌಡ ಜಾಮೀನು ಕನಸು ನುಚ್ಚು ನೂರಾಗಿದೆ. ಬೆಂಗಳೂರಿನ 57ನೇ ಸಿಸಿಎಚ್ ಕೋರ್ಟ್ನಲ್ಲಿ ನಡೆದಂತಹ ವಿಚಾರಣೆಯಲ್ಲಿ ಅರ್ಜಿ ವಜಾ ಆಗಿದೆ. ಜಾಮೀನು ಕೋರಿ ಕೋರ್ಟ್ ಮೊರೆ ಹೋಗಿದಂತಹ ಪವಿತ್ರಗೆಂದು ಮಂಗಳವಾರ ನಿಜಕ್ಕೂ ಮಂಗಳಕರ ಸುದ್ದಿಯನ್ನ ನೀಡಲೇ ಇಲ್ಲ ನೋಡಿ. ಬೇಲರ್ಜಿ ವಜಾ ಬೆನ್ನಲ್ಲೇ ನಟಿಗೆ ಪರಪ್ಪನ ಅಗ್ರಹಾರವೇ ಗತಿ ಅಂತ ಹೇಳಲಾಗ್ತಿದೆ.
ಚಿತ್ರದುರ್ಗದ ಶಾಸಕ ಕೆಸಿ ವೀರೇಂದ್ರ ಪಪ್ಪಿಗೆ ಮತ್ತೆ ಇಡಿ ಅಧಿಕಾರಿಗಳು ಶಾಕನ್ನ ಕೊಟ್ಟಿದ್ದಾರೆ. ಚಳ್ಳಕೆರೆಯ ಹಳೆಯ ಟೌನ್ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದು ದಾಖಲೆಗಳ ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಆನ್ಲೈನ್ ಬೆಟ್ಟಿಂಗ್ ಮತ್ತು ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ ವೀರೇಂದ್ರ ಪಪ್ಪಿ ಈಗಾಗಲೇ ಇಡಿ ವಶದಲ್ಲಿದ್ದಾರೆ. ಇಂದು ಮತ್ತೆ ಮನೆ ಮೇಲೆ ದಾಳಿ ನಡೆಸಿದಂತಹ ಇಡಿ ಅಧಿಕಾರಿಗಳು ಶಾಸಕರ ಒಟ್ಟು 4 ಐಷಾರಾಮಿ ಕಾರುಗಳನ್ನು ಜಪ್ತಿ ಮಾಡುವ ಸಾಧ್ಯತೆ ಕೂಡ ಇದೆ. ಕೊಪ್ಪಳ ತಾಲೂಕಿನ ಕೋಕನಪಳ್ಳಿ ಗ್ರಾಮದಲ್ಲಿ ಚರಂಡಿ ವಿಚಾರಕ್ಕೆ ಮಹಿಳೆಯರು ನಡು ರಸ್ತೆಯಲ್ಲಿ ಗಲಾಟೆ ಮಾಡಿಕೊಂಡಿದ್ದಾರೆ. ಮನೆ ಮುಂದಿನ ಚರಂಡಿ ವಿಚಾರಕ್ಕೆ ಜಡೆ ಜಗಳವಾಗಿದೆ. ಇನ್ನು ಇದೇ ವಿಚಾರ ಗಲಾಟೆ ಮಾಡಿ ಜಾತಿ ನಿಂದನೆ ಮಾಡಿದ್ದಾರೆ ಎಂದು ಹಲ್ಲೆಗೊಳಗಾದಂತಹ ಸುಧಾ ದೊಡ್ಡಮನಿ ಮುನಿರಾಬಾದ್ನ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ. ಬಳ್ಳಾರಿಯಲ್ಲಿ ಪಾರ್ಕ್ಗಳು ಹಾಳು ಕೊಂಪೆಯಾಗಿವೆ. 100ಕ್ಕೂ ಹೆಚ್ಚು ಪಾರ್ಕ್ಗಳಿದ್ದು ಕೂಡ ಇಲ್ಲದಂತೆ ಆಗಿದೆ. ಸಂಜೆಯಾದರೆ ಸಾಕು ಕುಡುಕರ ಅಡ್ಡೆಯಾಗುವಂತಹ ಪಾರ್ಕ್ಗಳು ರಾತ್ರಿಯಾದರೆ ಅನೈತಿಕ ಚಟುವಟಿಕೆಗಳ ತಾಣವಾಗ್ತಿದೆ. ನಿರ್ವಹಣೆ ಇಲ್ಲದೆ ಗಿಡಗಂಟಿ ಬೆಳೆದು ಕಸ ಹಾಕುವಂತಹ ಎರಡಾಗಿವೆ. ಇನ್ನು ಟ್ಯಾಕ್ಸ್ ಕಟ್ಟಿದ್ರೂ ಕೂಡ ಪಾರ್ಕ್ಗಳ ನಿರ್ವಹಣೆ ಮಾಡ್ತಾ ಇಲ್ಲ. ಬಳ್ಳಾರಿ ಮಹಾನಗರ ಪಾಲಿಕೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳು ಮಾತ್ರ ದಿವ್ಯ ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ ಅಂತ ಆಕ್ರೋಶ ವ್ಯಕ್ತವಾಗ್ತಿದೆ ಜನರಿಂದ. ಚಿಕ್ಕಮಗಳೂರಿನ ತಾಜರಾನ್ ಶಾದಿ ಮಹಲ್ನಲ್ಲಿ ಎಲೆಕ್ಷನ್ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದು ಹೋಗಿದೆ. ಮಾರಕಾಸ್ತ್ರಗಳಿಂದ ಹೊಡೆದಾಡಿಕೊಂಡಿದ್ದಾರೆ, ಬಡದಾಡಿಕೊಂಡಿದ್ದಾರೆ. ಎರಡು ಗುಂಪಿನ ಜನರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇನ್ನು ಹಾಸ್ಟೆಲ್ ಎಲೆಕ್ಷನ್ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಫೈಟ್ ಆಗಿದೆ. ಚುನಾವಣೆ ನಡೆಸದೆ ಅವಿರೋಧ ಆಯ್ಕೆಗೆ ಒತ್ತಡ ಹೆಚ್ಚಾಗಿತ್ತು. ಇದೇ ವಿಷಯಕ್ಕೆ ಎರಡು ಗುಂಪುಗಳ ಮಧ್ಯೆ ಗಲಾಟೆ ನಡೆದಿದೆ. ಎರಡು ಗುಂಪಿನ ಹೊಡೆದಾಟದಲ್ಲಿ ನಜೀರ್ ಅಹಮದ್ ಮಹಮ್ಮದ್ ಅಲಿಗೆ ಗಂಭೀರ ಗಾಯವಾಗಿದ್ದು ಚಿಕ್ಕಮಗಳೂರು ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಒಂದು ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ತುಮಕೂರಿನಲ್ಲಿ ವರದಕ್ಷಿಣೆ ಕಿರುಕುಳ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. ಕಳೆದ ಆಗಸ್ಟ್ 29ರಂದು ಪತ್ನಿ ಪ್ರೇರಣಾ ಪತಿ ಮನೆ ಎದುರೇ ಪ್ರತಿಭಟನೆಯನ್ನ ಕುಳಿತಿದ್ದು, ಮದುವೆ ಸಂದರ್ಭದಲ್ಲಿ ಕೊಟ್ಟಿದ್ದಂತಹ ಚಿನ್ನ ವಾಪಸ್ಗೆ ಡಿಮ್ಯಾಂಡ್ ಮಾಡಿದ್ರು. ತುಮಕೂರು ಠಾಣೆಯಲ್ಲಿ ಈ ಸಂಬಂಧ ಕೇಸ್ ಕೂಡ ದಾಖಲಾಗಿತ್ತು. ಈಗ ಇದೇ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. ನನ್ನ ಮೇಲೆ ಲೀಗಲ್ ಟೆರರಿಸಂ ಆಗಿದೆ ಅಂತ ಪ್ರೇರಣಾ ಪತಿ ಪ್ರಜ್ವಲ್ ಶಂಕರ್ ಆರೋಪಿಸಿದ್ದಾರೆ. ನಾವೇ ಖರ್ಚು ಮಾಡಿ ಮದುವೆಯನ್ನ ಮಾಡಿಕೊಂಡಿದ್ದೇವೆ, ಸೆಟಲ್ ಆಗುವಂತಹ ಉದ್ದೇಶದಿಂದಲೇ ನನ್ನ ಮದುವೆ ಆಗಿದ್ರು ಅಂತ ದೋಷಿಸಿದ್ದಾರೆ.
ಅವರು ಆ ಒಂದು ಅಮೌಂಟನ್ನು ಇಟ್ಕೊಂಡು ನಾವಿಷ್ಟು ಖರ್ಚು ಮಾಡಿದ್ದೀವಿ, ನಮ್ಗೆ ಅನ್ಯಾಯ ಆಗಿದೆ, ನಮ್ಗೆ ಆ ಅಮೌಂಟ್ನ ಕೊಡಿಸಿ ಅಥವಾ ಅದರ ಮುಖಾಂತರ ಬೇರೆ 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 ನಾವೇನು ಖರ್ಚು ಮಾಡಿಸಿದ್ದೀವಿ ಅದೆಲ್ಲ ನಮಗೆ ಬೇಕು ಅನ್ನೋದನ್ನು ಅವರು ಮಾಧ್ಯಮದಲ್ಲಿ ಬಿತ್ತರಿಸ್ತಾರೆ. ನಾನು ಏನು ನಾವು ವೈಯಕ್ತಿಕವಾಗಿ ಖರ್ಚು ಮಾಡಿದ್ದೀವಿ ಅದನ್ನು ನಮಗೆ ಬೇಕು, ನೀವು ಕೊಡಿ ಅಂತ ನಾನೆಲ್ಲೂ ಕೇಳ್ತಾ ಇಲ್ಲ. ಸೊ ಆದ್ದರಿಂದ ಆ ಒಂದು ಪಾಯಿಂಟ್ ನೀವೇನು ಕೇಳ್ತಾ ಇದ್ದೀರಾ, ನೀವೆಷ್ಟು ಖರ್ಚು ಮಾಡಿದ್ದೀರಾ ಅಂತ ಹೇಳಿ ಹೇಳಿ ಅಂತ ಏನು ಕೇಳ್ತಾ ಇದ್ದೀರಾ, ಅದು ಲೈಕ್ it is irrelevant ಅಂತ ಅನ್ಕೋತೀನಿ. ನಾನೇನಾದರೂ ಅವರಿಂದ ಕೇಳ್ತಾ ಇದ್ದರೆ ಅಥವಾ ಅಪೇಕ್ಷೆ ಮಾಡ್ತಾ ಇದ್ದರೆ ಅಥವಾ ಅವರಿಂದ ನಮ್ಗೆ ಇದನ್ನು ಕೊಡಿಸಿ ನಮ್ಗೆ ಅನ್ಯಾಯ ಆಗಿದೆ ಅಂತ ನಾನೇನಾದ್ರು ಕೇಳಿದ್ದಿದ್ರೆ ಅದಕ್ಕೆ ನಾನೊಂದು ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ನ ಇಟ್ಬಿಟ್ಟು ನೋಡಿ ಸ್ವಾಮಿ ಈ ರೀತಿ ಈ ರೀತಿ ಈ ರೀತಿ ಅಂತ ನಾನು ಹೇಳ್ತಾ ಇದ್ದೆ. ಅದಕ್ಕೇ ನಾನು ಪ್ರಜ್ಞಾಪೂರ್ವಕವಾಗಿ ಬಳಸಿದ್ದೇನೆ, ಸಂಪೂರ್ಣ ನಮ್ಮ ಖರ್ಚಿನೊಂದಿಗೆ ಅಂತ ಬಳಸಿದ್ದೇನೆ.
ವಿಜಯನಗರ ಜಿಲ್ಲೆಯಲ್ಲಿ ಕೆಕೆಆರ್ಟಿಸಿ ಬಸ್ ಚಾಲಕನ ಎಡವಟ್ಟಿನಿಂದ ಜನ ಪರದಾಡುವಂತಾಗಿದೆ. ಹೊಸಪೇಟೆ ತಾಲೂಕಿನ ಚಿಲಕನಟ್ಟಿ, ತಿಮಲಾಪುರ, ಹಾರುವನಹಳ್ಳಿ ಸೇರಿದಂತೆ ನಾನಾ ಹಳ್ಳಿಗೆ ನಿಲುಗಡೆ ಮಾಡಬೇಕಾದಂತಹ ಬಸ್ಗಳು ಸರ್ವಿಸ್ ರಸ್ತೆಗಳ ಮೂಲಕ ಹಳ್ಳಿಗೆ ಬಾರದೇ ಇರೋದ್ರಿಂದ ಜನರು ಚಾಲಕ ಹಾಗೂ ನಿರ್ವಾಹಕನಿಗೆ ತರಾಟೆ ತೆಗೆದುಕೊಂಡಿದ್ದಾರೆ. ಸರ್ವಿಸ್ ರಸ್ತೆಗಳಲ್ಲಿ ಸಂಚಾರ ಮಾಡಿ ಹಳ್ಳಿಗಳಿಗೆ ತೆರಳಬೇಕಾದಂತಹ ಬಸ್ಗಳು ರಾಷ್ಟ್ರೀಯ ಹೆದ್ದಾರಿ ಮೇಲೆ ಸಂಚಾರ ಮಾಡ್ತಿವೆ. ಇನ್ನು ಹಳ್ಳಿಗಳಿಗೆ ಬಸ್ ಬರ್ತಾ ಇಲ್ಲ ಅಂತ ಬಸ್ಸನ್ನು ತಡೆದು ಜನರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ನೀವು ಹತ್ತಕ್ಕೆ ಹೋಗ್ಬೇಡ್ರಿ. ನೀವು ಹತ್ತಿದ್ರೆ ಮತ್ತೇನಲ್ಲ, ನೀನು ಇನ್ನೊಂದು ಬಸ್ ಕರ್ಸನಂತೆ ಹೋಗಲ್ಲ ಅವ್ರು. ಬರೀ ಇದನ್ನ ಮಾಡ್ಕೊಂತ ಹೋದ್ರ ಡೈಲಿ ಇವ್ರೇನು ತೆಳಗೇನು ಕಣ್ಣಕ್ಕೇನು ಇದನ್ನಿಟ್ಟು ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರು ಕೂಡ ಏ ಬಸ್ನ ಸಂಬಂಧ ಡ್ರೈವರ್ ಸಂಬಂಧ ಅಂತ ಹೇಳ್ತೀರಿ ನೀವು. ಅಲ್ಲಿ ಮಾತಾಡ್ತಾರೆ ಹೇಳಿ ನಿಮಗೆ. ಹಾಂ ಹಾಂ, ನೀನು ಹಿಂದಕ್ಕೆ ಕೊಡಲ್ಲ ಅಂತ ಒಂದೇ ಒಂದು ಮಾತು. ನಾವು ಡಿಪೋ ಮ್ಯಾನೇಜರ್ ಹತ್ರ ಮಾತಾಡ್ತೀವಂತೆ. ಹಾಂ, ನೀನು ಹಿಂದಕ್ಕೆ ಹೊಡೆದು ಬಿಟ್ರೆ ನಿನ್ನಷ್ಟು ಪುಣ್ಯವಂತ ಯಾರಲ್ಲ. ಹಾಂ, ಹಿಂದಕ್ಕೆ ಕೊಡಿ, ನಾನು ಇಲ್ಲೇ ಗಾಡಿಗೆ ಅಡ್ಡ ಹಾಕ್ಬಿಡ್ತೀನಿ ಪೂರ್ತಿ. ಅದನ್ನ ಗಾಡಿ ಮೇಲೆ ಹೊಡ್ಕೊಂಡು ಹೋಗಿ ಕೇಸ್.
ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಅಜ್ಜಿಹಳ್ಳಿ ಗ್ರಾಮಕ್ಕೆ ಹೆದ್ದಾರಿ ಇದ್ರೂ ಕೂಡ ಇಲ್ಲದಂತಾಗಿದೆ. ಈ ಗ್ರಾಮದ ಜನರಿಗೆ ಬಸ್ ಪ್ರಯಾಣ ಭಾಗ್ಯವೇ ಇಲ್ಲ. ಕಳೆದ 30 ವರ್ಷಗಳ ಬೇರೆ ಊರಿಗೆ ಹೋಗಲು ಜನರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಷ್ಟೆಲ್ಲ ಆದರೂ ಕೂಡ ಅಧಿಕಾರಿಗಳು ಇದುವರೆಗೂ ಕೂಡ ಕ್ರಮವನ್ನು ಕೈಗೊಂಡಿಲ್ಲ.
ಏ ಅಣ್ಣ ಅವ್ರ.
ಮುಂದಿನ 7 ದಿನಗಳ ಕಾಲ ಭಾರೀ ಮಳೆಯಾಗಲಿದೆ. ಅಂತಾರಾಜ್ಯ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನು ಕೊಟ್ಟಿದೆ. ಬಂಗಾಳ ಉಪಸಾಗರದ ಒರಿಸ್ಸಾದ ಕರಾವಳಿಯಲ್ಲಿ ಚಂಡಮಾರುತ ಬೀಸ್ತಾ ಇದ್ದು, ಉತ್ತರ ಭಾಗದ ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಉಂಟಾಗಲಿದೆ. ಪರಿಣಾಮ ಕರಾವಳಿ ಜಿಲ್ಲೆಗಳಲ್ಲಿ ಸೆಪ್ಟೆಂಬರ್ 6ರವರೆಗೆ ವ್ಯಾಪಕವಾಗಿ ಮಳೆ ಬರಲಿದ್ದು, ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇನ್ನು ಬೀದರ್, ಕಲಬುರಗಿ, ಯಾದಗಿರಿ ಜಿಲ್ಲೆಗಳಲ್ಲೂ ಕೂಡ ಭಾರೀ ಪ್ರಮಾಣ ಮಳೆಯಾಗುವ ಸಾಧ್ಯತೆ ಇದ್ದು, ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ.
ಏ ಅಣ್ಣ ಅಣ್ಣ ದಿವ್ ದಿವ್.
ರಾಯಚೂರಲ್ಲಿ ಮಳೆ ಅಬ್ಬರ ನಿಲ್ಲುವಂತಹ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ಸಿಂಧನೂರು ತಾಲೂಕಿನ ಹೂಡಾ ಗ್ರಾಮದಲ್ಲಿ ಮತ್ತೆ ಅಬ್ಬರ ಜೋರಾಗಿದ್ದು ದಾಳಿಂಬೆ ಗಿಡಗಳು ನೆಲಕಚ್ಚಿವೆ. ಇದರಿಂದ ಫಸಲಿಗೆ ಬಂದಂತಹ ದಾಳಿಂಬೆ ಹಣ್ಣುಗಳು ಕೊಳೆತು ಹೋಗ್ತಾ ಇವೆ. ನೆಲಕಚ್ಚಿದ ರಾಶಿ ರಾಶಿ ದಾಳಿಂಬೆ ಕಂಡು ರೈತರಾದಂತಹ ಬಸವರಾಜ್ ಶರಣಬಸವ ಕಣ್ಣೀರನ್ನು ಹಾಕಿದ್ದಾರೆ. 18 ಲಕ್ಷ ರೂಪಾಯಿ ಖರ್ಚು ಮಾಡಿ 6 ಎಕರೆ ದಾಳಿಂಬೆಯನ್ನು ಬೆಳೆದಂತಹ ರೈತರು ಈಗ ಕಂಗಾಲಾಗಿ ಹೋಗಿದ್ದಾರೆ. ಭರ್ಜರಿ ಬೆಳೆ ಬಂತು ಅನ್ನೋ ಖುಷಿಯಲ್ಲಿದ್ದಂತಹ ರೈತರಿಗೆ ಮಳೆರಾಯ ಶಾಕ್ ಅನ್ನ ಕೊಟ್ಟಿದ್ದು, 1 ಎಕರೆ ಹೊಲ ಮಾರಿ ಸಾಲ ತೀರಿಸಬೇಕು, ಇಲ್ಲದೇ ಇದ್ರೆ ವಿಷ ಕುಡಬೇಕು ಅಂತ ರೈತರು ತಮ್ಮ ನೋವನ್ನು ತೋಡ್ಕೊಂಡಿದ್ದಾರೆ. ಚಿಕ್ಕೋಡಿಯಲ್ಲಿ ಮಹಾಮಳೆ ಅಬ್ಬರ ಜೋರಾಗಿದೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದ ಭಾಗದಲ್ಲಿ ಮತ್ತೆ ಮಳೆ ಶುರುವಾಗಿದೆ. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನಲ್ಲಿ ಮಲಿಕ್ವಾಡ್ ದತ್ತವಾಡ್ ಸೇತುವೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಪರ್ಯಾಯ ಮಾರ್ಗಕ್ಕಾಗಿ 8 ಹಳ್ಳಿಯ ಗ್ರಾಮಸ್ಥರು ಇದೀಗ ಪರದಾಡ್ತಾ ಇದ್ದಾರೆ. ನೋಯ್ಡಾದಲ್ಲಿ ನಿರಂತರ ಮಳೆಗೆ ನದಿಗಳು ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇವೆ. ನದಿಗಳು ಉಕ್ಕಿ ಹರಿದು ಪ್ರವಾಹ ಪರಿಸ್ಥಿತಿಗೆ ಸೃಷ್ಟಿಯಾಗಿದೆ. ರಸ್ತೆಗಳೆಲ್ಲ ಜಲಾವೃತಗೊಂಡು ವಾಹನ ಸವಾರರು ಪರದಾಡುವಂತಹ ದುಸ್ಥಿತಿಗೆ ನಿರ್ಮಾಣವಾಗಿದೆ. ನೋಯ್ಡಾದಲ್ಲಿ ಮಳೆಗೆ ಬದುಕುವ ಬದುಕು ಇದೀಗ ಮುಳುಗಡೆಯಾಗಿದೆ. ದೆಹಲಿಯಲ್ಲಿ ನಿರಂತರ ಮಳೆಗೆ ಯಮುನಾ ನದಿ ಉಕ್ಕಿ ಹರಿತಾ ಇದೆ. ಯಮುನಾ ನಗರದಲ್ಲಿ ಮನೆಗಳಿಗೆ ನೀರು ನುಗ್ಗಿದ್ದು ಇಡೀ ಏರಿಯಾವೇ ಮುಳುಗಡೆಯಾಗಿದೆ. ದೋಣಿಗಳಲ್ಲಿ ಜನರನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡ್ತಿದ್ದಾರೆ.
ಉತ್ತರ ಭಾರತದಲ್ಲಿ ಮಳೆ ನಿರಂತರವಾಗಿ ಸುರಿತಾ ಇದೆ. ಇದರಿಂದ ಅಮೃತ್ಸರ್ನಲ್ಲಿ ಪ್ರವಾಹ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಮನೆಗಳೆಲ್ಲ ಮುಳುಗಿ ಹೋಗಿದ್ದು ಆತಂಕದಲ್ಲಿ ಜನರು ಊರು ಖಾಲಿಯನ್ನ ಮಾಡ್ತಾ ಇದ್ದಾರೆ. ಇತ್ತ ಮಾನ್ಸೂನ್ ಆರ್ಭಟಕ್ಕೆ ಉತ್ತರ ಭಾರತ ತತ್ತರಿಸಿ ಹೋಗ್ತಾ ಇದೆ. ಹರಿಯಾಣದಲ್ಲೂ ಕೂಡ ಮಳೆ ಬಿಟ್ಟು ಬಿಡದೆ ಸುರಿತಾ ಇದೆ. ಹರಿಯಾಣದ ಅಂಬಾಲಾದಲ್ಲಿ ರಸ್ತೆಗಳೆಲ್ಲ ಸಂಪೂರ್ಣವಾಗಿ ಜಲಾವೃತಗೊಂಡಿವೆ. ಇನ್ನು ಕೆರೆಯಂತೆ ಆಗಿರುವಂತಹ ರಸ್ತೆಗಳಲ್ಲಿ ಸಂಚರಿಸಲು ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
हाँ
ದೆಹಲಿಯಲ್ಲಿ ಮಳೆ ಅಬ್ಬರ ಜೋರಾಗಿದೆ. ಯಮುನಾ ನದಿಯಲ್ಲಿ ನೀರಿನ ಮಟ್ಟ ಕ್ಷಣ ಕ್ಷಣಕ್ಕೂ ಕೂಡ ಆತಂಕವನ್ನು ಹುಟ್ಟಿಸ್ತಾ ಇದೆ. ರೌದ್ರಾವತಾರ ತಾಳಿರುವಂತಹ ಯಮುನಾ ನದಿಯ ವಿಹಂಗಮ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ದೆಹಲಿಯಲ್ಲಿ ಭಾರಿ ಮಳೆ 108 ಅವಾಂತರವನ್ನೇ ಸೃಷ್ಟಿ ಮಾಡಿದೆ. ಕಳೆದ ವಾರದಿಂದ ಸುರಿತಾ ಇರುವಂತಹ ಮಳೆ ಈ ನದಿಗಳು ಇದೀಗ ತುಂಬಿ ಹರಿತಾ ಇವೆ. ಯಮುನಾ ನದಿಯಲ್ಲಿ ನೀರಿನ ಮಟ್ಟ ಏರಿಕೆಯಾಗಿದೆ. ಯಮುನಾ ನದಿ ಅಪಾಯದ ಮಟ್ಟವನ್ನು ಮೀರಿ ಉಕ್ಕಿ ಹರಿತಾ ಇದೆ. ಇನ್ನು ನದಿ ಪಾತ್ರದ ಮನೆಗಳು ಯಮುನಾ ನದಿಯ ನೀರಿನಲ್ಲಿ ಮುಳುಗಿ ಹೋಗ್ತಾ ಇವೆ. ಈ ದೃಶ್ಯ ಇದೀಗ ಡ್ರೋನ್ ಕ್ಯಾಮೆರಾದಲ್ಲಿ ಸಂಪೂರ್ಣವಾಗಿ ಸೆರೆಯಾಗಿದೆ.
ಜಮ್ಮು ಕಾಶ್ಮೀರದಲ್ಲಿ ಮೇಘ ಸ್ಫೋಟದ ಬೆನ್ನಲ್ಲೇ ಪರಿಸ್ಥಿತಿ ಕೊಂಚ ತಿಳಿಯಾಗಿದೆ. ಇದರ ಬೆನ್ನಲ್ಲೇ ರಜೌರಿಯಲ್ಲಿ ಸಿಆರ್ಪಿಎಫ್ ಸಿಬ್ಬಂದಿ ಕಾರ್ಯಾಚರಣೆಗೆ ಇಳಿದಿದೆ. ಸೆಂಟ್ರಲ್ ರಿಸರ್ವ್ ಪೊಲೀಸ್ ಬೆಟಾಲಿಯನ್ ಜಾಗೃತಿಯನ್ನು ಮೂಡಿಸುವಂತಹ ಕೆಲಸವನ್ನು ಮಾಡ್ತಾ ಇದೆ.